ಸ್ಫೋಟಗೊಂಡ ಟಿಪ್ಪರ್ ಚಕ್ರ. ಸಣ್ಣ ಪುಟ್ಟ ಗಾಯಗಳೊಂದಿಗೆ ಜೀವೋಪಾಯದಿಂದ ಪಾರಾದ ಪಾದಚಾರಿ ಮತ್ತು ಒಂದು ಆಟೋ ರಿಕ್ಷಾಕ್ಕೂ ಹಾನಿ. ಶಿರಸಿ ಜನ ಹಾಗೂ ವಾಹನ ನಿಬಿಡವಾದ ಕೋಟೆಕೆರೆ ರಸ್ತೆ ನಡೆದಂತಹ ಘಟನೆ ಇದಾಗಿದೆ. 10 ವೀಲರ್ ಟಿಪ್ಪರ್ ಚಕ್ರದ ಸ್ಫೋಟದಿಂದ ರಸ್ತೆ ಮೇಲಿದ್ದ ಜಲ್ಲಿಕಲ್ಲು ಹಾರಿ ಪಾದಚಾರಿ ಹಾಗೂ ಆಟೋ ರಿಕ್ಷಾ ಮೇಲೆ ಬಿದ್ದಿದೆ. ಇದರಿಂದಾಗಿ ರೊಚ್ಚಿಗೆದ್ದು ಅಧಿಕಾರಿಗಳ ಮೇಲೆ ಹರಿಹಾಯ್ದಿರುವ ಪಾದಚಾರಿಗಳು ನಗರದಲ್ಲಿ ರಸ್ತೆಯ ಈ ದುಸ್ಥಿತಿಗೆ ಪರಿಹಾರ ಯಾವಾಗ ಎಂದು ಗುಡುಗಿದ ಜನತೆ.
नहीं दिख रहा.
ಸ್ನೇಹಿತರೆ, ಇವತ್ತು ಸಿರ್ಸಿ ತಾಲೂಕು 5 ತಾರೀಕು 10ನೇ 11ನೇ ತಿಂಗಳ ಡಿಸೆಂಬರ್ ನವೆಂಬರ್. ಇದು ಎಂತಾಗಿದೆ ಅಂದರೆ, ಈಗ ಒಂದು ಗಾಡಿ ಬಂತು, ಗಾಡಿ ಬಂದುಬಿಟ್ಟು ಇಲ್ಲಿ ಟೈರ್ ಬ್ಲಾಸ್ಟ್ ಆಯಿತು. ಈಗ ಹೇಳ್ತೇನೆ, ಅವನಿಗೆ ಹೊಡೆತ ಬಿದ್ದಿದೆ. ಟೈರ್ ಕಲ್ಲು ಹಾರಿ ಸುಮಾರು ಒಂದು ಇದರದ್ದು ರಿಕ್ಷಾದ್ದು ಒಂದು ಇದನ್ನು ಕಟ್ಟಾಗಿದೆ, ಗ್ಲಾಸ್ ಹೊಡೆದೋಗಿದೆ. ಮತ್ತು ಈ ನೋಡಿ, ಈ ಥರ ನಮ್ಮ ಸಿರ್ಸಿಲಿ ಹೊಂಡ ಇರೋದ ಕಾರಣದಿಂದ ಇಲ್ಲಿ ಟೈರ್ ಹೊಡೋದಲ್ಲ, ಗಾಡಿ ಎಲ್ಲ ಹೊಡಿತೈತೆ. ಈ ಥರ ಇದೆ ನಮ್ಮದು ಪರಿಸ್ಥಿತಿ ಸಿರ್ಸಿ ರೋಡಿಂದು. ನೋಡಿ, ಪಾಟಗಿರಿ ಸರ್ಕಲ್ ಇದು, ಮಾರಿಗುಡಿಗೆ ಹೋಗೋದು ರೋಡಲ್ಲಿ ಮುಂದೆ ಗಾಡಿ ನಿಂತಿದೆ. ಹೇಳ್ತೇನೆ,
बड़ा काम करने में वो
ಗ್ಲಾಸ್ ಹೊಡೆದಿರೋದು ಇದು, ಟೈರ್ ಬ್ಲಾಸ್ಟ್ ಆಗಿ ಈ ಗ್ಲಾಸ್
हाँ शोरूम वाले को दो इसके डूम पूछे, इसका ये पूछे ग्लास का रेट अगर पूछ ले खड़ा तो होगा वो क्या बड़ा ये ना वो।
ಟೈರ್ ಬ್ಲಾಸ್ಟ್ ಆಗಿದೆ. ಇದು ಟೈರ್, ಈ ಟೈರ್ ಬ್ಲಾಸ್ಟ್ ಆಗಿದೆ ಗಾಡಿದು. ಟೈರ್ ಬ್ಲಾಸ್ಟ್ ಆಗಿ ಈ ಥರ ಆಗಿದೆ. ಈ ಥರ ರೋಡಿನ ಸಮಸ್ಯೆ ಇದು ಎಲ್ಲ. ರೋಡ್ ಈ ಥರ ಇರೋದ್ರಿಂದ ಟೈರ್ ಎಲ್ಲ ಹೊಡೆದೋಗಿ ನಾಳೆ ಜನರದ್ದು ಜೀವ ಹೋಗೋದು. ಈಗ ಒಬ್ಬನಿಗೆ ಬೆನ್ನಿಗೆ ಹೊಡ್ತಾ ಬಿದ್ದಿದೆ, ಪಾಟಗಿರಿ ಕ್ರಾಸು ಇವತ್ತೇ ಆಗಿರೋದು, 5ನೇ ತಾರೀಕು 11ನೇ ತಿಂಗಳು 5ನೇ ತಾರೀಕು ಇವತ್ತಾಗಿರೋದು.
ನೀವು ಮನೆ ಅಥವಾ ಮಳಿಗೆಗಳನ್ನ ಕಟ್ಟಿದ್ದೀರಾ? ನಿಮಗೆ ಕಟ್ಟಿಗೆಯಿಂದ ನಿರ್ಮಿಸಿದ ಪೀಠೋಪಕರಣಗಳ ಅವಶ್ಯಕತೆ ಇದೆಯಾ? ಹಾಗಾದ್ರೆ ಬನ್ನಿ ಹೊನ್ನಾವರ ರೈಲ್ವೆ ಸ್ಟೇಷನ್ ರೋಡ್ ಕರ್ಕಿ ಹತ್ತಿರದ ರಾಷ್ಟ್ರೀಯ ಹೆದ್ದಾರಿಯ ಪಕ್ಕ ಇರುವ ಪವಮಾನ ಫರ್ನಿಚರ್ ವರ್ಕ್ಸ್ಗೆ. ಕಟ್ಟಿಗೆಯಿಂದ ನಿರ್ಮಿಸಲಾದ ಆಕರ್ಷಕ ಹಾಗೂ ಹಲವಾರು ವಿನ್ಯಾಸಗಳ ಗೃಹೋಪಯೋಗಿ ಪೀಠೋಪಕರಣಗಳು ಇಲ್ಲಿ ದೊರೆಯುತ್ತವೆ. ಅನುಭವಿ ಹಾಗೂ ಗುಣಮಟ್ಟದ ಕೆಲಸಗಳಿಗೆ ಹೆಸರುವಾಸಿಯಾದ ಯೋಗೇಶ್ ನಾಯ್ಕ್ರವರ ಕೆಲಸವೇ ಅವರ ಗುಣಮಟ್ಟ ಹಾಗೂ ನೈಪುಣ್ಯತೆಯ ಪರಿಚಯ ನಿಮಗೆ ನೀಡುತ್ತೆ. ಅವರ 10 ವರ್ಷದ ವೃತ್ತಿ ಬದುಕಿನಲ್ಲಿ ಅವರ ಕೈಯಿಂದ ಆಕೃತಿ ಪಡೆದ ಬಾಗಿಲು, ಪ್ರಧಾನ ಬಾಗಿಲು, ಕಿಟಕಿ, ಸೋಫಾ, ತೊಟ್ಟಿಲು, ಆರಾಮ ಕುರ್ಚಿ, ಕುರ್ಚಿ, ಟಿಪಾಯಿ, ತೂಗುಯ್ಯಾಲೆಯ ಕಮಾನು, ಡೈನಿಂಗ್ ಟೇಬಲ್, ಕಾಟ್ ಇವುಗಳ ವಿನ್ಯಾಸವೇ ಹೇಳುತ್ತೆ ಅವರ ಕೈಯಲ್ಲಿರುವ ಮೋಡಿ.
ನೀವು ಹೇಳಿದ ಹಾಗೆಯೇ ನಿಮ್ಮ ನಿರೀಕ್ಷೆಯಂತೆ ಸುಂದರ ಹಾಗೂ ನಾಜೂಕಾಗಿ ಮಾಡಿಕೊಡುವುದರ ಜೊತೆ ನಿಮ್ಮಲ್ಲಿಗೆ ಬಂದು ಜೋಡಿಸಿಕೊಡಲಾಗುವುದು. ಯಾವ ಡಿಸೈನ್, ಯಾವ ಮರ ಎನ್ನುವ ಆಯ್ಕೆ ನಿಮ್ಮದು. ಅತಿ ಕಡಿಮೆ ದರದಲ್ಲಿ ಹಾಗೂ ಉತ್ತಮ ಗುಣಮಟ್ಟದಲ್ಲಿ ತಯಾರಿಸಿಕೊಡುವ ಜವಾಬ್ದಾರಿ ನಮ್ಮದು. ಇಂದೇ ಭೇಟಿ ನೀಡಿ ಪವಮಾನ ಫರ್ನಿಚರ್ ವರ್ಕ್ಸ್. ತಯಾರಕರು ಹಾಗೂ ಮಾಲೀಕರು Yogesh Naik, Karki railway station cross ಹತ್ತಿರ, ರಾಷ್ಟ್ರೀಯ ಹೆದ್ದಾರಿಯ ಪಕ್ಕ. Mobile number 9482497330.